ಗದಗದಿಂದ ಮುಂಡರಗಿ ಕಡೆಗೆ ಹೋಗುವ ಮಾರ್ಗದಲ್ಲಿ ಡಂಬಳವಿದೆ. ಡಂಬಳ ಎಂದಾಕ್ಷಣ ಅಲ್ಲಿನ ದೊಡ್ಡ ಬಸಪ್ಪ ನೆನಪಾಗುತ್ತಾನೆ. ದೊಡ್ಡ ಬಸಪ್ಪ ಕಲ್ಲಿನಲ್ಲಿ ಕಡೆದಿರುವ ದೊಡ್ಡ ಗಾತ್ರದ ಬಸವಣ್ಣ. ಡಂಬಳದ ಶಿವಾಲಯವನ್ನ ಇಲ್ಲಿನ ಜನ ದೊಡ್ಡ ಬಸಪ್ಪನ ಗುಡಿ ಎಂದೇ ಕರೆಯುವುದು. ದೊಡ್ಡ ಬಸಪ್ಪ ಕಲ್ಯಾಣದ ಚಾಲುಕ್ಯರ ಕಾಲದ ಪ್ರಮುಖ ದೇವಾಲಯಗಳಲ್ಲಿ ಒಂದು. ಇದು ಆ ಕಾಲಕ್ಕೆ, ಅಂದರೆ 11ನೇ ಶತಮಾನದ ಅವಧಿಗೆ, ಅದರಲ್ಲೂ ಈ ಪ್ರದೇಶಕ್ಕೆ ತೀರ ಹೊಸದೆನಿಸುವ ವಾಸ್ತುಶೈಲಿ ಎನ್ನಲಾಗಿದೆ. ಗುಡಿಯು ಸಂಪೂರ್ಣವಾಗಿ ಕ್ಲೋರೈಡ್ ಶಿಸ್ಟ್, ಅಂದರೆ ಬಳಪದ ಕಲ್ಲಿನ ನಿರ್ಮಾಣವಾಗಿದೆ. ನಕ್ಷತ್ರಾಕಾರದ ತಳವಿನ್ಯಾಸದ ವಿಶಿಷ್ಟ ವಾಸ್ತುಶೈಲಿಯ ಮಹತ್ವ ಈ ದೇವಾಲಯಕ್ಕಿದೆಯಲ್ಲದೆ ಈ ವಿನ್ಯಾಸದಲ್ಲಿನ ಪರಿಪೂರ್ಣ ಪ್ರಗತಿ ಇಲ್ಲಿ ಕಂಡುಬರುತ್ತದೆ ಎನ್ನಲಾಗಿದೆ. ಗರ್ಭಗೃಹ, ಅಂತರಾಳ, ನವರಂಗ ಮತ್ತು ಮುಖಮಂಟಪಗಳನ್ನು ಒಳಗೊಂಡಿದೆ.